ಇದು ನೋಡ್ಕೊಳ್ಳಿ, ನೀವು ಆರಾಮಾಗಿ ಒಂದು ಟ್ರೈಲರ್ ಅಲ್ಲಿ ಇದು ಒಂದು ಇದಕ್ಕೆ ಗೊಬ್ಬರ ಗೊಬ್ಬರ ಲಿಫ್ಟಿಂಗ್ ಮಾಡ್ಕೋಬಹುದು. ಇದು ನೋಡ್ಕೊಳ್ಳಿ, ನೀವು ಗೊಬ್ಬರ ಗಿಬ್ಬರ ತುಂಬಲಿಕ್ಕೆ ನಿಮ್ಗೆ ಏನೂ ತೊಂದರೆ ಆಗುದಿಲ್ಲ.
ಲೋಡಿಂಗ್ ಮಾಡೋದಕ್ಕೆ.
ನೀವು ಮಿನಿ ಟ್ರೈಲರ್ ಆಗಲಿ ಅಥವಾ ದೊಡ್ಡ ಟ್ರೈಲರ್ ಆಗಲಿ ನೀವು ಆರಾಮಾಗಿ ತುಂಬಬಹುದು. ಅದ್ರ ಜೊತೆ ನಾವು ಹಿಂದ್ಗಡೆ ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡಿ, ಬ್ಯಾಕ್ ಸೈಡ್ ಆಪರೇಟ್ ಮಾಡಿ. ಇದು ಬ್ಯಾಕ್ ಸೈಡ್ ಇದೆ. ಇದು ನೋಡ್ಕೊಳ್ಳಿ, ಇದು ನಿಮ್ಮ ಅಂದ್ರೆ ಈಗ ಇದು ನಮಗೆ ಫಿಟ್ ಮಾಡಿರೋದು 24 HP tractor ಅನ್ನ ಫಿಟ್ ಮಾಡಿದ್ದೀವಿ. ಇದು Kubota Japan company tractor ಅಂತ ಹೇಳಿ ನಾನು Kubota ಕಂಪನಿ ವತಿಯಿಂದ ಬಂದಿರೋದು.
Tractor ಇದೆ.
ಇವತ್ತು ನಾನು ನಮ್ಮ ಹತ್ರ ಒಂದು JCB type implement ಅನ್ನ ನಾವು ನಮ್ಮ Kubota tractor ಗೆ ಅಟ್ಯಾಚ್ಮೆಂಟ್ ಮಾಡಿದ್ದೀವಿ. ಇದು ಯಾವ್ಯಾವ ತರ ಕೆಲಸ ಮಾಡಿದ್ದೆ ನಾವು ಎಲ್ಲ ನಿಮ್ಗೆ ಹೇಳ್ಕೊಡ್ತೀವಿ. ಫ್ರಂಟ್ ಏನಿದೆ, ಇದು ಫ್ರಂಟ್ ಸೈಡ್, ಇದು ಫ್ರಂಟ್ ಹೆಂಗಿದೆ, ನಿಮಗೆ JCB ಅಡಿಕೆ ತೋಟ ಅಲ್ಲೇ ಬಾಳೆ ಗಿಡ ಅಲ್ಲೇ ಹೋಗ್ಲಕ್ ಆಗಲ್ಲ. ಅದಕ್ಕೆ ನಾವು ಇದು ಚಿಕ್ಕದ Tractor ಅಲ್ಲಿ ಇದು ಫಿಟ್ಮೆಂಟ್ ಅಟ್ಯಾಚ್ಮೆಂಟ್ ಮಾಡಿದ್ದೀವಿ. ನೀವು ಚಿಕ್ಕ ಚಿಕ್ಕ ಜಾಗ ಅಲ್ಲೇನು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಇದು ಫ್ರಂಟ್ ಸೈಡ್ ಇದೆ, ನೀವು ನೋಡ್ಕೋಬಹುದು.
ಮಾತಾಡ್ತಾ ಇರಿ ಸರ್ ಹಾ.
ಇದರಲ್ಲಿ ನೀವು ಅದು ಅಡಿಕೆ ಬಡ್ಡೆಯನ್ನು ಆಮೇಲೆ ಬಾಳೆ ಬಡ್ಡೆಯನ್ನು ಆರಾಮಾಗಿ ಕಿತ್ತಬಹುದು.
ಹಾ, ಹೌದು.
ಇದು ಕಮ್ಮಿ ಜಾಗ ಸ್ಪೇಸ್ ಅಲ್ಲಿ ನೀವು ಆರಾಮಾಗಿ ಹೋಗ್ಬೋದು.
ಕಡಿಮೆ ಸ್ಪೇಸ್ ಅಲ್ಲಿ ಕೆಲಸ ಮಾಡ್ಬೋದಲ್ಲ ಸರ್ ಫಾರ್ಮ್ ಹೌಸ್ ಒಳಗಡೆ?
ರೈಟ್ ಸರ್, ಕಡಿಮೆ ಸ್ಪೇಸ್ ಅಲ್ಲಿ ಆರಾಮಾಗಿ ಕೆಲಸ ಮಾಡಬಹುದು, ತೊಂದರೆ ಇಲ್ಲ.
ಹಾ.
ಆಮೇಲೆ ಬಂದ್ಬಿಟ್ರೆ ಅಂದ್ರೆ ಈಗ ಇದು ನಮಗೆ ಫಿಟ್ ಮಾಡಿರೋದು 24 HP tractor ಅನ್ನ ಫಿಟ್ ಮಾಡಿದ್ದೀವಿ. ಇದು Kubota Japan company tractor ಇದೆ.
ಹಾ.
ಇದಕ್ಕೆ ನಾವು 5 ಇಯರ್ಸ್ ವಾರಂಟಿ ಕೊಡ್ತಾ ಇದೀವಿ Tractor. ಇದ್ರ ಜೊತೆ ನಿಮ್ಮ ಇಂಪ್ಲಿಮೆಂಟ್ ಬೇಕಾದ್ರೂ ಎಕ್ಸ್ಟ್ರಾ ಫಿಟ್ಮೆಂಟ್ ಮಾಡಿ ಕೊಡ್ತಾ ಇದೀವಿ. ಮತ್ತೆ ಆಮೇಲೆ ನಮ್ಮ Tractor ಬಂದ್ಬಿಟ್ಟು ಇದು ಮೇಡ್ ಇನ್ ಜಪಾನ್ ಇಂಜಿನ್ ಇದ್ರೊಳಗೆ ಫಿಟ್ ಮಾಡಿದ್ದೀವಿ. ಇದಕ್ಕೆ ನಾವು ವಾರಂಟಿಯನ್ನ 5 ಇಯರ್ ಸೂಪರ್ ವಾರಂಟಿ ಹೇಳಿ ಕೊಡ್ತಿದ್ದೀವಿ. ಅದ್ರ ಒಳಗಡೆ ಇಂಜಿನ್ ಆಗ್ಲಿ, ಗೇರ್ ಬಾಕ್ಸ್ ಆಗ್ಲಿ, ಹೈಡ್ರಾಲಿಕ್ ಆಗ್ಲಿ 5 ಇಯರ್ ಸೂಪರ್ ವಾರಂಟಿ ಒಳಗಡೆ ಬರ್ತಿದೆ.
ಸರ್, ಈಗ ಮಾಮೂಲಿ JCBಗೂ ಇದಕ್ಕೆ ಏನು ವ್ಯತ್ಯಾಸ ಆಪರೇಟ್ ಬಗ್ಗೆ, ಆಪರೇಟ್ ಮಾಡೋದ್ರ ಬಗ್ಗೆ?
ಇದು ಮಾಮೂಲಿ JCB ಗೆ ಆಪರೇಟ್ ಗಿಂತ ನಿಮಗೆ ಹೆಂಗಿದೆ, ಈಗ ದೊಡ್ಡ JCB ತಗೊಂಡ್ರೆ ನಿಮಗೆ ಮಿನಿಮಮ್ 30 ಲಕ್ಷ ಮೇಲ್ಗಡೆ ಹೋಗ್ತೈತಿ. ಇದು ನಿಮ್ಮ 10-12 ಲಕ್ಷ ಒಳಗಡೆ ಇದು ಬಂದ್ಬಿಡ್ತೈತಿ, ಎಲ್ಲ ಸೆಟಪ್ ಬಂದ್ಬಿಡ್ತೈತಿ. ನೀವು ಆರಾಮಾಗಿ ಕುಂತು ನಿಮ್ಮ ಫ್ರಂಟ್ ಲೋಡರ್ ಇದೆ, ನೀವು ಫ್ರಂಟ್ ಲೋಡರ್ ಯೂಸ್ ಮಾಡ್ಕೋಬಹುದು, ಇದು ಬ್ಯಾಕ್ ಲೋಡರ್ ಯೂಸ್ ಮಾಡ್ಕೋಬಹುದು. ಆಮೇಲೆ ಇದ್ರ ಜೊತೆ ನೀವು ಏನ್ ಗೊಬ್ಬರ ತುಂಬಲಿಕ್ಕೆ ಯೂಸ್ ಮಾಡ್ಕೋಬಹುದು, ಮಣ್ಣು ತುಂಬಲಿಕ್ಕೆ ಯೂಸ್ ಮಾಡ್ಕೋಬಹುದು. ನಿಮಗೆ ಅಡಿಕೆ ತೋಟ ಆಗ್ಲಿ, ಬಾಳೆ ಗಿಡ ತೋಟ ಆಗ್ಲಿ, ಎಲ್ಲಗಾಗಿ ಇದು ಆರಾಮಾಗಿ ಸೂಟೇಬಲ್ ಆಗ್ತೈತಿ. mini tractor ಇದೆ, ನೀವು ಆರಾಮಾಗಿ ಯೂಸ್ ಮಾಡ್ಕೋಬಹುದು.
ಇದು ವಿತ್ ರೆಡಿಮೇಡ್ ಎಲ್ಲ ನೀವು ಈ ತರ ರೆಡಿ ಮಾಡಿ ಸೆಟ್ ಕೊಡ್ತೀರಾ ಸರ್?
ಸರ್, ಇದು ವಿತ್ ನಾವು ರೆಡಿಮೇಡ್ ಪೂರಾ ಅಟ್ಯಾಚ್ಮೆಂಟ್ ಫಿಟ್ಮೆಂಟ್ ಎಲ್ಲ ನಾವು ಮಾಡಿಕೊಡ್ತೀವಿ. ಇದರಲ್ಲಿ ಎಲ್ಲ ಕಾಸ್ಟ್ ಬಂದ್ಬಿಟ್ಟು ನಿಮಗೆ 12,50,000 ಆಗತ್ತೆ. ನಿಮಗೆ ಏನಿದ್ರು ನಿಮಗೆ ಒಂದ್ಸಲ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ನೆಲಮಂಗಲದಾಗ ನಮ್ಗೆ Tractor Shri Maruti Agritech tractor company showroom ಇದೆ. ನೀವು ಅಲ್ಲಿ ಬಂದು ಒಂದ್ಸಲ ವಿಸಿಟ್ ಕೊಡಿ, ನಿಮ್ಗೆಲ್ಲ ಡೀಟೇಲ್ ಆಗಿ ಅವರು ಹೇಳ್ಕೊಡ್ತಿದ್ದಾರೆ.
ಇದು ಆಪರೇಟ್ ಒಂದ್ಸಲ ಆನ್ ಮಾಡಿ ತೋರ್ಸೋದಕ್ಕಾಗುತ್ತಾ ಸರ್?
ನಾ ಈ ಒಂದ್ಸಲ ನಾವು ಆಪರೇಟ್ ಮಾಡಿ ತೋರಿಸ್ತಾ ಇದೀನಿ, ಒಂದ್ಸಲ ನೋಡ್ಕೊಳ್ಳಿ. ರೈಟ್ ಸರ್, ಇದು ಫ್ರಂಟ್ ನೀವು ಗೊಬ್ಬರ ಗಿಬ್ಬರ ತುಂಬಾ ಯೂಸ್ ಮಾಡ್ಲಿಕ್ಕೆ ನೋಡ್ಕೊಳ್ಳಿ.
ಹಾ.
ಇದ್ರ ಹೈಟ್ ಅನ್ನು ನೋಡ್ಕೊಳ್ಳಿ ಎಷ್ಟು ಹೋಗುತ್ತೆ ಇದು.
ಇದು ನೋಡ್ಕೊಳ್ಳಿ, ನೀವು ಆರಾಮಾಗಿ ಒಂದು ಟೈಲರ್ ನಲ್ಲಿ ಇದು ಒಂದು ಇದಕ್ಕೆ ಗೊಬ್ಬರ ಗೊಬ್ಬರ ಲಿಫ್ಟಿಂಗ್ ಮಾಡ್ಕೋಬಹುದು. ಇದು ನೋಡ್ಕೊಳ್ಳಿ, ನೀವು ಗೊಬ್ಬರ ಗಿಬ್ಬರ ತುಂಬಲಿಕ್ಕೆ ನಿಮ್ಗೆ ಏನೂ ತೊಂದರೆ ಆಗುದಿಲ್ಲ.
ಡೋಚಿಂಗ್ ಮಾಡೋದಕ್ಕೆ.
ನೀವು ಮಿನಿ ಟ್ರೈಲರ್ ಆಗಲಿ ಅಥವಾ ದೊಡ್ಡ ಟ್ರೈಲರ್ ಆಗಲಿ ನೀವು ಆರಾಮಾಗಿ ತುಂಬಬಹುದು. ಅದ್ರ ಜೊತೆ ನಾವು ಹಿಂದ್ಗಡೆ ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡಿ, ಬ್ಯಾಕ್ ಸೈಡ್ ಆಪರೇಟ್ ಮಾಡಿ. ಇದು ಬ್ಯಾಕ್ ಸೈಡ್ ಇದೆ. ಇದು ನೋಡ್ಕೊಳ್ಳಿ, ಇದು ನಿಮಗೆ ಪೋಲ್ ಗಿಲ್ ಹಾಕ್ಲಿಕ್ಕೆ ಮಾಡ್ಲಿಕ್ಕೆ ಯೂಸ್ ಆಗತ್ತದೆ, ಎಲ್ಲ ತರ ಯೂಸ್ ಆಗ್ತದೆ.
ಟ್ರಂಚ್ ತೋಳೋದಕ್ಕೆಲ್ಲ ಕರೆಕ್ಟ್ ಆಗಿ.
ಹಾ ಸರ್. ನೋಡ್ರಿ, ಸೈಡ್ ಈ ಟೈಪ್ ಎಲ್ಲಾ ತರನು ಯೂಸ್ ಮಾಡ್ಕೋಬಹುದು. ಇದು ಏನೋ jcb ಆರಾಮಾಗಿ ನೀವು ಒಂದ್ಸಲ ಆಪರೇಟ್ ಮಾಡ್ಕೋಬಹುದು.
ರೈಟ್, ನೋಡ್ಬೋದು ನಮ್ಮ ವೀಕ್ಷಕರು, ಸಿಂಗಲ್ ಫಾರ್ಮ್ ಹೌಸ್ಗೆ ಇದು ತುಂಬಾ ಅನುಕೂಲ ಆಗುತ್ತೆ ನಮ್ಮ ರೈತರು ಫಾರ್ಮ್ ಹೌಸ್ಗಳಲ್ಲಿ ಹಾಗೆ ಹೀಗೆ ಅಂತೇಳಿ.
ಸರ್, ಒಂದೇ ನಿಮಿಷ. ಇದರ ಜೊತೆಲೆ ನೀವು ಏನೇನು ಫಿಟ್ಮೆಂಟ್ ಅದೇ, ನಿಮಗೆ ಏನೇನು ಡೀಟೇಲ್ಸ್ ಬೇಕಿದ್ರೆ ಒಂದ್ಸಲ ಶೋರೂಮ್ ಬಂದು ವಿಸಿಟ್ ಕೊಡಿ.
ಇದು ಒಂಥರ ಮಾಮೂಲಿ jcb ಇದಕ್ಕೆ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು.
ನೀವು ಎಲ್ಲ ಡೀಟೇಲ್ ಆಗಿ ಹೇಳ್ಕೊಡ್ತೀವಿ, ಮಾಹಿತಿ ಕೊಡ್ತೀವಿ. ಒಂದ್ಸಲ ಶೋರೂಮ್ ಬಂದು ವಿಸಿಟ್ ಮಾಡಿ.
ನೋಡಿ, ಬಾಡಿ ಮ್ಯಾನುಫ್ಯಾಕ್ಚರ್ ಎಲ್ಲ ಸಿಂಪಲ್ ಆಗಿದೆ.
ಹಾ ಸರ್.
ದೊಡ್ಡ JCBಗೂ ಮತ್ತೆ ಚಿಕ್ಕದೇ ಇದಕ್ಕೂ ಅದೇ ವ್ಯತ್ಯಾಸ.
ಸರ್, ಒಂದ್ ಸರ್, ಒಂದ್
ಸಿಂಪಲ್ ಆಗಿ ಫಾರ್ಮ್ ಹೌಸ್ಗಳಲ್ಲಿ ಮಾಡ್ತಕ್ಕಂಥದ್ದು.
ಕಟ್ ಮಾಡಿ. Thank you sir.
ನೋಡ್ಬೋದಲ್ಲ, ನಮ್ಮ ಫಾರ್ಮರ್ಸ್ಗೋಸ್ಕರ ಹೊಸ ಇನ್ವೆನ್ಷನ್, ಅಂದ್ರೆ ಹೊಸದಂತೇನಿಲ್ಲ, ಚಿಕ್ಕದಾಗಿ ಆಲ್ಟರ್ ಮಾಡಿದ್ದಾರೆ. ಸಿಂಗಲ್ ತೋಟಗಳಲ್ಲಿ, ಅಂದ್ರೆ ಅಡಿಕೆ ಕೃಷಿನಲ್ಲಿ, ತೆಂಗು ಕೃಷಿನಲ್ಲಿ ಫಾರ್ಮ್ ಹೌಸ್ ಒಳಗಡೆ ಕೆಲಸ ಮಾಡೋದು ಕಷ್ಟ. ದೊಡ್ಡ jcb ಆದ್ರೆ ಸಿಂಪಲ್ ಆಗಿ ಮಾಡ್ಕೋಬಹುದು.